Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮಗೂ ನಿಮ್ಮ ಕುಟುಂಬಕ್ಕೂ ಆ ಒಂದು ಬೆಳಕಿನ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ಕೊಡ್ತೀನಿ. Swathi Ganga Kannada YouTube channel ಕಡೆಯಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ನಿಮಗೆ ಯಶಸ್ಸು, ಸುಖ, ಶಾಂತಿ, ನೆಮ್ಮದಿ, ನೀವೇನೆಲ್ಲ ಕೇಳ್ಕೊಂಡಿರ್ತೀರೋ ಭಗವಂತನಲ್ಲಿ ಆ ದೇವರೆಲ್ಲವನ್ನು ನಿಮಗೆ ಕರುಣಿಸಲಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ನಾನು ಇವತ್ತು ಹೇಳ್ತಾ ಇರುವಂಥ ಮಂತ್ರ ಪ್ರತಿಯೊಬ್ಬರು ಹೇಳ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದಾಗುತ್ತೆ. ನಿಮಗೆ ಅಮಾವಾಸ್ಯೆ ದಿನ ಏನಾನ ನಿಮಗೆ ಟೈಮ್ ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ವರಾಹಿ ದೇವಸ್ಥಾನಕ್ಕೆ ಹೋಗೋದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಈ ಒಂದು ದೀಪಾವಳಿಯ ಸಂದರ್ಭದಲ್ಲಿ ಈ ಒಂದು ವಸ್ತುಗಳನ್ನು ದಾನ ಮಾಡೋದ್ರಿಂದ ಕೂಡ ನಮಗೆ ಎಷ್ಟೋ ಒಂದು ಪುಣ್ಯ ಫಲಗಳನ್ನುವಂಥದ್ದು ಸಿಗುತ್ತೆ. ಭೂಮಿ ಋಣ ಅನ್ನುವಂಥದ್ದು ನಮಗೆ ಹೆಚ್ಚಾಗುತ್ತೆ. ಸ್ವಲ್ಪ ಇಲ್ಲಿ ಪಟಾಕಿ ಸೌಂಡ್ ಅನ್ನುವಂಥದ್ದು ಜಾಸ್ತಿ ಬರ್ತಾ ಇದೆ, ಆದರೂ ಕೂಡ ಸ್ವಲ್ಪ ಕ್ಷಮೆ ಅನ್ನೋದು ಇರಲಿ. ಯಾಕಂತಂದ್ರೆ ಇವಾಗ ಹಬ್ಬ ಅಲ್ವಾ, ಹಾಗಾಗಿ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತಿನ ದಿವಸ ನಮ್ಮ ಒಂದು ಜೀವನದಲ್ಲಿ ಎಂಥದ್ದೇ ಒಂದು ಕಹಿ ಘಟನೆಗಳನ್ನು ನಡೆದಿದ್ರೂ ಕೂಡ ಒಂದು ಅದನ್ನೆಲ್ಲವನ್ನು ಮರೆತು ಆ ದೇವರಲ್ಲಿ, ಭಗವಂತನಲ್ಲಿ ಕೆಟ್ಟ ಶಕ್ತಿಗಳು ಏನಾನ ಇದ್ದರೆ ನಿನ್ನ ದೀಪದಲ್ಲಿ ಅದನ್ನೆಲ್ಲವನ್ನು ಧ್ವಂಸವನ್ನು ಮಾಡಿ ನಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕನ್ನು ಕೊಡು ಅಂಥೇಳಿ ಆ ಭಗವಂತನಲ್ಲಿ ನಾವು ಕೇಳಿಕೊಂಡು ಈ ಒಂದು ಬೆಳಕಿನ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು. ಒಬ್ಬೊಬ್ಬರ ಕಡೆ ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಾಗಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ನಮ್ಮ ಕಡೆ ಯಾವ ರೀತಿಯಾಗಿ ಆಚರಣೆಯನ್ನು ಮಾಡ್ತಾರೆ ಅಂತಂದರೆ, ಈ ಪಾಂಡವರು ಅಂಥೇಳಿ ಹಸುವಿನ ಸಗಣಿಯಿಂದ ಪಾಂಡವರನ್ನು ಕೌರವರನ್ನು ಮಾಡಿಬಿಟ್ಟು ಪಾಂಡವರನ್ನು ಅವರ ಸೈನಿಕರನ್ನು ಅವರು ವನವಾಸಕ್ಕೆ ಹೋಗಿ ಮತ್ತೆ ಅವತ್ತಿನ ದಿವಸ ವಿಜಯವನ್ನು ಗಳಿಸಿ ಬಂದರು ಅಂಥೇಳಿ ಪ್ರತೀತಿ ಇದೆ. ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಪಾಂಡವರನ್ನು ಮಾಡ್ತೀವಿ. ಅವರ ಒಂದು ಸೈನ್ಯವನ್ನು ಎಲ್ಲ ಪ್ರತಿಯೊಂದನ್ನು ನಾವು ಆ ಒಂದು ಹಸುವಿನ ಸಗಣಿಯಲ್ಲಿ ಪ್ರತಿಯೊಂದು ಮಾಡಿ ಇಟ್ಟುಬಿಟ್ಟು ಅದಕ್ಕೆ ನಾವು ಅಲಂಕಾರವನ್ನು ಮಾಡ್ತೀನಿ. ನಾನು ಈ ವರ್ಷ ಮಾಡಿರೋ ಅಂಥ ಫೋಟೋಸ್ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ನಾನು ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಆ ಒಂದು ಪ್ರತಿಮೆಗಳನ್ನು ನಾವು ಅಮಾವಾಸ್ಯೆಯಾದ ಮಾರನೇ ದಿನ ಪಾಡ್ಯ ಇರುತ್ತಲ್ವ, ಆ ಪಾಡ್ಯ ದಿವಸನೇ ಆ ರೀತಿಯಾಗಿ ನಾವು ಆಚರಣೆಯನ್ನು ಮಾಡುವಂಥದ್ದು. ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಾಗಿ ಮಾಡ್ತಾರೆ. ಬೆಂಗಳೂರು ಭಾಗದಲ್ಲಿ ನೋಮ್ ಅಂಥೇಳಿ ಮಾಡ್ತಾರೆ. ಅವರೇನು ಮರದಲ್ಲಿ ಎತ್ಕೊಂಡು ಹೋಗಿ ಅವರು ನೋಮನ್ನು ಮಾಡ್ತಾರೆ. ನಮ್ಮ ಕಡೆಗೆ ನಾವು ಮನೆಯಲ್ಲಿ ಪಾಂಡವರನ್ನು ಮಾಡ್ತೀವಿ. ನಮ್ಮ ಜಮೀನುಗಳಲ್ಲಿ ಹೋಗಿ ಅಲ್ಲಿ ದೇವರನ್ನು ನಾವು ಪ್ರತಿಷ್ಠಾಪನೆಯನ್ನು ಮಾಡಿರ್ತೀವಿ. ಕರಿಯಮ್ಮ ಆಗಿರಬಹುದು, ಬಂಡೆಮ್ಮ, ಈರಣ್ಣ ಅಂಥೇಳಿ ಈ ರೀತಿಯಾಗಿ ನಾವು ದೇವರುಗಳನ್ನು ಪ್ರತಿಷ್ಠಾಪನೆ ಇರ್ತವೆ. ಅಲ್ಲಿ ಹೋಗಿ ನಾವು ಪೂಜೆಯನ್ನು ಮಾಡ್ಕೊಂಡು ಬರೋದಾಗಿರ್ಬೋದು, ಆ ದೇವರುಗಳಿಗೆ ಬಟ್ಟೆಗಳನ್ನು ಇಡೋದಾಗಿರಬಹುದು.
ಈ ಒಂದು ಸಂದರ್ಭಗಳಲ್ಲಿ ನಮ್ಮ ಕಡೆಯಲ್ಲಿ ಜೋಳ ಬಿತ್ತನೆ ಅನ್ನುವಂಥದ್ದು ಪ್ರಾರಂಭವಾಗಿರುತ್ತೆ. ಹಾಗಾಗಿ ಅಲ್ಲಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ ಮನೆಯಲ್ಲಿ ಬಂದು. ಮತ್ತು ಕಾರ್ತೀಕ, ಈ ಬುಟ್ಟಿ ಕಾರ್ತೀಕ ತುಂಬ ಜನಕ್ಕೆ ಗೊತ್ತಿರುತ್ತೆ. ಮುಂಚೆ ಎಲ್ಲ ಪೇಪರಲ್ಲಿ ಬರ್ತಾಯಿತ್ತು. ಅದರ ಒಳಗಡೆಗೆ ಮುಂಚೆ ದೀಪವನ್ನು ಇಡ್ತಾಯಿದ್ರು. ಇವಾಗ ಲೈಟ್ಸ್ಗಳನ್ನು ಹಾಕಿ ಪ್ರತಿನಿತ್ಯ ಕಾರ್ತೀಕವನ್ನು ಬೆಳಗಿಸಿ ಅದಕ್ಕೆ ಬೆಳಗ್ಗೆ ಸಂಜೆ ನಮ್ಮ ಮನೇಲಿ ಏನನ್ನು ಮಾಡಿರ್ತೀವಿ ಆ ಒಂದು ಏನೂ ಮಾಡಿಲ್ಲ ಅಂದರೂ ಹಾಲು ಸಕ್ಕರೆನಾದರೂ ನಮ್ಮ ಕಡೆಯಲ್ಲಿ ನೈವೇದ್ಯವನ್ನು ಮಾಡುವಂಥದ್ದು. ಪ್ರತಿ ಸಂಜೆ ಕಾಲದಲ್ಲಿ ಅದಕ್ಕೆ ನೈವೇದ್ಯ, ಬೆಳಗ್ಗೆ ಎದ್ದ ತಕ್ಷಣವೂ ಅದಕ್ಕೆ ನೈವೇದ್ಯ ಮಾಡಿ ಅದಕ್ಕೆ ನಮ್ಮ ಕೆಳಗಡೆನೆ ಕಡ್ಡಿ ಕರ್ಪೂರ ಬೆಳಗುವಂಥದ್ದು. ನಮ್ಮ ಕಡೆ ದೀಪಾವಳಿನಲ್ಲಿ ಈ ರೀತಿಯಾಗಿ ಕಾರ್ತೀಕ ಮಾಸನೂ ಈ ರೀತಿಯಾಗಿ ಆಚರಣೆಯನ್ನು ಮಾಡ್ತೀವಿ. ಪ್ರತಿದಿನ ನಾವು ಆ ಕಡೆ ಈ ಕಡೆಗೆ ಮಣ್ಣಿನ ಎರಡು ಹಣತೆಯನ್ನು ಹಚ್ಚಿ ಇಡುವಂಥದ್ದು ನಮ್ಮ ಕಡೆ ಪದ್ಧತಿ. ನಮ್ಮ ಮನೆಯಲ್ಲಿ ಏನು ಆಚರಣೆಯನ್ನು ಮಾಡ್ತೀವಿ ಅದನ್ನು ನಾನು ನಿಮ್ಮ ಜೊತೆಗೆ ಶೇರನ್ನು ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಈ ಒಂದು ಮಂತ್ರವನ್ನು ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕು, ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದು ಬಗೆಹರಿಯುತ್ತೆ. ಮತ್ತು ಎಂಥದ್ದೇ ತುಂಬ ಜನಕ್ಕೆ ನಮ್ಮ ಜೀವನ ಅನ್ನೋದು ತುಂಬ ಕಷ್ಟದಲ್ಲಿ ಇದೆ, ನಾವೇನೇ ಮಾಡಿದ್ರೂ ಸರಿ ಹೋಗ್ತಾ ಇಲ್ಲ ಅನ್ನೋವಂಥವ್ರು ಖಂಡಿತವಾಗ್ಲೂ ದೀಪಾವಳಿಯ ದಿನ ಈ ಒಂದು ದಾನವನ್ನು ಮಾಡಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮಗೆ ನೆಕ್ಸ್ಟು ದೀಪಾವಳಿ ಬರೋ ಅಷ್ಟೊತ್ತಿಗೆ ನಿಮ್ಮ ಲೈಫ್ನಲ್ಲಿ ಮಿರಾಕಲ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಿಮ್ಮ ಲೈಫ್ ಅನ್ನೋವಂಥದ್ದು ಚೇಂಜ್ ಆಗಿರುತ್ತೆ. ಇದು ಸುಳ್ಳಲ್ಲ. ತುಂಬ ಅಂದರೆ ತುಂಬ ವರ್ಷಗಳಿಂದ ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಆದರೆ ಈ ಒಂದು ಮಂತ್ರವನ್ನು ಗುಪ್ತವಾಗಿ ಹೇಳ್ಕೊಳ್ಬೇಕು. ನಾನು ಈ ಮಂತ್ರವನ್ನು ಹೇಳ್ಕೊಳ್ತೀನಿ ಅಂಥೇಳಿ ನೀವು ಮನೇಲೆಲ್ಲರಿಗೂ ಶೇರ್ ಮಾಡೋ ಹಾಗಿಲ್ಲ. ನಿಮ್ಮ ಮನೆಯಲ್ಲಿ ತುಳಸಿ ಕಟ್ಟೆ ಇತ್ತು ಅಂತಂದರೆ ತುಳಸಿಯ ಮುಂದೆ ಈ ದೀಪವನ್ನು ಹಚ್ಚಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ. ನಿಮ್ಮ ಮನೆಯ ಮುಂದೆ ತುಳಸಿ ಕಟ್ಟೆ ಇಲ್ಲ ಅಂದರೆ ನೀವು ಈ ಒಂದು ಕಾರ್ತೀಕವನ್ನು ಇಡುವಂಥದ್ದಾಗಿರ್ಬೋದು, ಇಲ್ಲ ಅಂದರೆ ಪ್ರತಿನಿತ್ಯ ನೀವು ದೀಪವನ್ನು ಹಚ್ಚುವಂಥ ಸಂದರ್ಭದಲ್ಲಿ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಬೋದು. ಬನ್ನಿ, ಮಂತ್ರ ಬರ್ತಾಯಿದೆ. ದೀಪಂ ಕತ್ತಲಂ ಧ್ವಂಸಂ ದೀಪಂ ಬೆಳಕಂ ಪ್ರತ್ಯಕ್ಷಂ, ದೀಪಂ ಕತ್ತಲಂ ಧ್ವಂಸಂ ದೀಪಂ ಬೆಳಕಂ ಪ್ರತ್ಯಕ್ಷಂ, ದೀಪಂ ಕತ್ತಲಂ ಧ್ವಂಸಂ ದೀಪಂ ಬೆಳಕಂ ಪ್ರತ್ಯಕ್ಷಂ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಕಾರ್ತೀಕ ಮಾಸ ಪೂರ್ತಿ ಎಲ್ಲ ಹೇಳಿಕೊಂಡ್ರೂ ಕೂಡ ನಿಮಗೆ ಗೊತ್ತಾಗುತ್ತೆ. ನೀವು ಒಂದು 4 ದಿನ 5 ದಿನ ಹೇಳ್ತಾ ಇದ್ದಾಗೆ ನಿಮ್ಮ ಲೈಫ್ನಲ್ಲಿ ಯಾವ ರೀತಿಯಾಗಿ ಮಿರಾಕಲ್ ಆಗುತ್ತೆ ಅಂಥೇಳಿ ನೀವು ಊಹಿಸೋಕ್ಕೂ ಸಾಧ್ಯ ಇರೋದಿಲ್ಲ. ಅಷ್ಟು ಚೆನ್ನಾಗಿ ನಿಮ್ಮ ಲೈಫ್ ಅನ್ನೋವಂಥದ್ದು ಚೇಂಜ್ ಆಗುತ್ತೆ. ಆದರೆ ಈ ಮಂತ್ರವನ್ನು ನೀವು ಯಾರಿಗೂ ಸಹ ಶೇರನ್ನು ಮಾಡ್ಕೊಳ್ಬಾರ್ದು. ನಿಮಗೇನು ಕಾರ್ಯಸಿದ್ಧಿ ಅನ್ನುವಂಥದ್ದು ನೀವು ಏನು ಅಂದ್ಕೊಂಡಿರ್ತೀರೋ ಅದು ಕಾರ್ಯ ಜರುಗಿದ ನಂತರದಲ್ಲಿ ಹೇಳ್ಕೊಳ್ಬಹುದು. ದೀಪಾವಳಿ ಸಂದರ್ಭದಲ್ಲಿ ತುಂಬ ಜನಕ್ಕೆ ದೀಪಗಳನ್ನು ತೆಗೆಯುವಂಥ ಶಕ್ತಿ ಇರೋದಿಲ್ಲ. ಈ ಒಂದು ಏನಂದರೆ ಸ್ಲಮ್ಗಳಲ್ಲಿ ಇರ್ತಾರೆ, ಇಲ್ಲ ಅಂತಂದರೆ ತುಂಬ ಅವ್ರ ಪರಿಸ್ಥಿತಿ ಅನ್ನುವಂಥದ್ದು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. ಇಲ್ಲ ಅಂತಂದರೆ ದೇವಸ್ಥಾನದ ಮುಂದೆಗಡೆಗೆ ಅವರು ಭಿಕ್ಷೆಯನ್ನು ಬೇಡ್ತಾ ಇರ್ತಾರಲ್ಲ, ಅಂಥವ್ರಿಗೂ ಕೂಡ ಒಂದು 5 ದೀಪವನ್ನು ದಾನವಾಗಿ ಕೊಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ.